ಲಗ್ನಕ್ಕೆ ಅರಸಿ ಕನ್ಯಾಮಣಿಯ ನಮ್ಮನಿಯಂದ ಸೋದರ ಇಲ್ಲವರಿಗೆ ಯಾದರ ಒಡಬದು ಸಾವಿರ ಕರಗಿಸಲು ಬೇಸರ ಹೊಟ್ಟಮ್ಮ ಕಾಳೇಶ್ವರ ಲಗ್ನಕ್ಕೆ ಅರಸಿ ಕನ್ಯಾಮಣಿಯ ಲಗ್ನಕ್ಕೆ ಅರಸಿ ಕನ್ಯಾಮಣಿಯ.
ನಮಗ್ ಬೇಕು ಅಂತ ನಾವೇ ಹುಡ್ಕೊಳ್ಬೇಕು ಸ್ವಾಮಿ. ನಾವು ಹುಡ್ಕೊಂಡ್ರೆ ಮಾತ್ರ ನಮಗ್ ಸಿಗುದು.
ಹ್ಮ್ ಹ್ಮ್
ಆ ಮಟ್ಟಿ ನೋಡಿ, ಅವ್ರು ಹುಡ್ಕೊಂಡ್ರು, ಅವ್ರ ಕೆಲಸ ಏನೇ ಇರಲಿ ಹುಡ್ಕೊಂಡು ಸಿಕ್ಕೋಯ್ತು ನೋಡಿ ಅವರಿಗೆಲ್ಲ, ಏನೂ ತೊಂದರೆ ಇಲ್ಲ.
ಏ, ನೀ ಎಂತ ಹುಡುಕ್ತಿರೋದು?
ಹಾ, ನಾನಂತ ಕುತ್ಕೊಳ್ಳೋ ಜಾಗ ಅಲ್ಲ, ನಾ ಹುಡುಕ್ತಾ ಇದ್ದದ್ದು ಒಂದು ಹೆಣ್ಣಷ್ಟೇ.
ಮತ್ತೆ ಹೆಣ್ಣ ಎಂತ ಮನೆ ಕೆಲಸಕ್ಕನ
ಹಾ ಹಾ, ಮನೆ ಕೆಲಸಕ್ಕೆ ಬೇಕು ಅಂತಾದ್ರೂ ಅಲ್ಲಿ ಹೋಗಿ ಕುಂದಾಪುರ ಗಾಂಧಿ ಮೈದಾನದಲ್ಲಿ ಸಿಗ್ತದೆ ಒಂದು ಐದ್ನೂರು ಕೊಟ್ರೆ.
ಹೋದ್ರೆ ಹಾ ಮತ್ತೆ
ಹ್ಮ್, ಇದೆಲ್ಲೋ ಹಗಲು ಕೆಲ್ಸಕ್ಕೆ ಮಾತ್ರ ಅಲ್ಲ, ಯಾವತ್ತೂ ನಮ್ಮ ಜೊತೆಗೆ ಇರ್ಲಿಕ್ಕೆ ಬೇಕು ಅಂತ ಹೇಳಿದ್ದು.
ಹಾ ಯಾವತ್ತು ಜೊತೆಗೆ
ಅಂದ್ರೆ ಮದುವೆ ಹೆಂಡತಿ ಬೇಕು ಅಂತ.
ಮದುವೆ ಆಗ್ಲಿಕ್ಕೆ?
ಮದುವೆ ಆದ್ಮೇಲೆ ಹೆಂಡತಿ ಆಗುದು.
ಹಾ, ಅದೌದು.
ನಿಜವಾಗ್ಲೂ ಮದುವೆ ಯಾಕಾಗಬೇಕು?
ಯಾಕೆ
ಅವಾಗ ನಾವು ಅವ್ರಿಗೆ ಕೊಡು ಕೆಲಸ ಇಲ್ಲ, ಅವರಿಗೆ ತಿಂಗಳ ಎರಡು ಸಾವಿರ ಸಿಗ್ತದಲ್ಲ, ಅದ್ ನಮಗೆ ಕೊಡ್ತಾರಲ್ಲ ಅವರು, ಹಾಗಾಗಿ ಆಗ್ಬೇಕು ಅಂತ ಹೇಳುದು.
ಮತ್ತೆ? ಅವ ಬುದ್ಧಿವಂತ ಮಾರ್ರೆ. ಹ್ಮ್
ಹಾ, ನಿಜವಾಗ್ಲೂ ಮದುವೆ ಆಗ್ಬೇಕು ಯಾಕೆ ಅನ್ನೋದನ್ನು ಕೇಳುದು ಯಾರಲ್ಲಿ?
ಯಾರಲ್ಲಿ ಕೇಳಿದ್ರೆ?
ಆದವ್ರ ಹತ್ರ ಕೇಳಿ. ಏನು ಹೇಳಿ ಯಾರು?
ಹ್ಮ್
ಅಣ್ಣ ಯಾಕಾರು ಮದ್ವೆ ಆದ್ನಪ್ಪ ಹೇಳಿ ಯಾರು ಅವರು? ಮದ್ವೆ ಆಗ್ಬೇಕು ಯಾಕೆ?
ಹ್ಮ್
ಯಾರ್ದು ಅಕ್ಕನ ಅಕ್ಕ ಅಂತ ಹೇಳ್ಬೋದು, ತಂಗಿ ತಂಗಿ ಅಂತ ಹೇಳ್ಬೋದು, ಅಮ್ಮನ ಅಮ್ಮ ಅಂತ ಹೇಳ್ಬೋದು.
ಸರಿ,
ಯಾರ್ದು ಹೆಂಡತಿಯನ್ನು ಹೆಂಡತಿ ಹೇಳಲಿಕ್ಕಾಗ್ತದ?
ಅದಾಗುದಿಲ್ಲ ಮಾರ್ರೆ.
ನಮಗೂ ಒಂದು ಹೆಂಡತಿ ಹೇಳಲಿಕ್ಕೆ ಬೇಕು ಅನ್ನೋ ಲೆಕ್ಕಕ್ಕಾಗ್ಬೇಕು ಅಲ್ವಾ?
ಹ್ಮ್ ಹ್ಮ್
ಆಗ್ಬೇಕು ಅಂತಾದ್ರೆ ನಾವೇ ಹುಡುಕ್ಬೇಕು. ಪಾಪ ನೋಡಿ ಹುಡುಕ್ತಾ ಇದ್ರು ಅವರು.
ಹ್ಮ್
ಯಾರ ಪಾಪ ನೋಡಿ ಅವರ ಅವಸ್ಥೆ ಬೇಕಾ? ಏನ್ ಎತ್ಕೊಳ್ಳೋದು ಅವರು? ಅಯ್ಯಪ್ಪ, ಹುಡುಕ್ಬೇಕು.
ಹ್ಮ್
ಒಂದೆರಡು ಹುಡುಕು ಹುಡುಕದ್ದ ನಾನೀಗ.
ಎಲ್ಲೆಲ್ಲಿ ಹುಡುಕಿದೆ?
ನಾನು ಹುಡುಕ್ಲಿಕ್ಕೆ ಶುರು ಮಾಡಿದ ವರ್ಷವೇ ಮದುವೆ ಆದದಿದ್ರೆ ಇವತ್ತು ನಿಮ್ಮಷ್ಟು ದೊಡ್ಡ ಮಗ ಇರ್ತಿದ್ದ ಗೊತ್ತುಂಟ?
ಹ್ಮ್ ಏ ಹೌದಾ?
ಮತ್ತೆ ಒಂದೆರಡು ಊರಲ್ಲ, ನೀವು ಹೇಳಿದ್ರಲ್ಲ ಶಿರಿಯಾರ, ಶಿರಿಯಾರದಿಂದ ಆರಂಭವಾದ ನಾವು ಶಿರಿಯಾರ, ಸಾಲಿಗ್ರಾಮ, ಕೋಟ, ಸಾಸ್ತಾನ, ಬ್ರಹ್ಮಾವರ, ಕುಂದಾಪುರ, ಸಾಹೇಬ್ರಕಟ್ಟೆ, ಬಾರ್ಕೂರು, ಏರಾಡಿ.
ಹ್ಮ್ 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 ಏ ನೀ ಎಂತ ಕೆಲಸ ಮಾಡುದಾ?
ನಾ ದುರ್ಗಾಂಬದಲ್ಲಿದ್ನಾ?
ಹಾ
ಆ, ಅದಲ್ಲ, ಅಂದ್ರೆ ಇಷ್ಟೆಲ್ಲ ಊರಲ್ಲಿ ಹುಡುಕದೆ ಅಂತ ಹೇಳಿದ್ದು.
ಮತ್ತೆ? ಹ್ಮ್ ಹಾ
ಕಡೆಗೂ ಇಲ್ಲಿ ಬಂದೆ. ಈ ಊರಲ್ಲಿ ನಮ್ಮ ರತ್ನಣ್ಣ ಹತ್ರ ಹೇಳಿದೆ, ಹಣ ಒಂದು ಹುಡ್ಕೊಡಿ ಅಣ್ಣ, ಹುಡ್ಕೊಡಿ ಅಂದೆ.
ಹ್ಮ್ ಏನಂದ್ರು?
ಸುಮ್ಮನಿರು ಮರೆ, ನನ್ನ ಅಂಗಡಿಲೇ ನಂಗೆ ಸಮಸ್ಯೆ ಉಂಟು, ನಿಂಗೆಲ್ಲಿ ಹುಡುಕುದು ಅಂದ್ರು.
ಹಾ
ಹಾಗಿದ್ರೆ ಯಾರ ಹತ್ರ ಹೇಳುದು ಕೇಳಿದೆ.
ಹಾ
ಹೋಗು ಮಣಿಯಣ್ಣ ಹತ್ರ ಹೇಳು ಅಂದ್ರು. ನನ್ನ ಮೂರು ಚಕ್ರದ ಸಮಸ್ಯೆಲೇ ನಾ ಇದ್ದೆ, ನಿಂಗೆ ಯಾವ್ದು ಹೇಳುದು ಅಂದ್ಬಿಟ್ರು ಅವರು.
ಹಾ ಹ್ಮ್
ಹಾ, ಹೌದಲ್ಲ. ಆದ್ರೂ ಕೆಲವು ಆತ್ಮೀಯರು ಹೆಣ್ಣನ್ನು ತೋರಿಸಿದ್ರು.
ಹ್ಮ್
ತೋರಿಸಿದ ಮೇಲೆ ಹೆಣ್ಣನ್ನು ನೋಡು ಕ್ರಮ ಅಂತಿಲ್ವಾ?
ವಧು ಪರೀಕ್ಷೆ
ಹಾ, ಅಲ್ಲಿ ಹೋಗಿ ಕೇಳುದೇನು, ಹೆಣ್ಣೆ ನಿನಗೆ ಹಾಡು ಹೇಳಲಿಕ್ಕೆ ಬರ್ತದ, ಅಡುಗೆ ಮಾಡ್ಲಿಕ್ಕೆ ಬರ್ತದ?
ಏನು? ಹಾ ಹ್ಮ್
ಇದು ಒಂದು ಕಾಲದಲ್ಲಿ ಕೇಳುವ ಕ್ರಮ.
ಮತ್ತೀಗ?
ಈಗ ಹಾಗಲ್ಲ.
ಹಾ
ಈಗ ಮದುವೆ ಆಗ್ಬೇಕು ಅಂತಾದ್ರೂ ಹುಡುಗ ಹುಡುಗಿಯಲ್ಲಿ ಕೇಳುವುದೇನು, ಓ ಹೆಣ್ಣೆ, ನಿನಗೆಷ್ಟು ಗಂಡು ಸ್ನೇಹಿತರಿದ್ದಾರೆ?
ಹಾ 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 ನೀನು ಹಾಗೆ ಹಾ.
ಕೇಳಿದೆ. ಒಬ್ಬಳು ನನಗೆ ಐದಾರು ಜನ ಅಂತ ಅಲ್ವಾ, ಹಾಗಾಗಿ ಕಡಿಮೆ ಇದ್ದವಳು ಕೇಳುವ ಅಂತ ಮತ್ತೊಬ್ಳು ಕೇಳಿದೆ.
ಹೆಚ್ಚಾಯ್ತಲ್ಲ ಮರ. ಹ್ಮ್. ಹ್ಮ್.
ಅವಳು ಭಾಳ ಕಡಿಮೆ ಅಂದ್ಲು.
ಹೌದನ? ಎಷ್ಟ?
ಅವಳೊಂದು ಹದಿನೈದು ಇಪ್ಪತ್ತಂದ್ಲು
ಏ, ಇನ್ನೂ ಹೆಚ್ಚಾಯ್ತಲ್ಲ
ಅಲ್ವಾ. ಹಾಗಾಗಿ ಇನ್ನೂ ಕಡಿಮೆ ಇದ್ದದ್ದು ಹುಡುಕುವಂತ ಮತ್ತೊಬ್ಬಳ ಹತ್ರ ಕೇಳಿದೆ.
ಹ್ಮ್.
ಅವಳು ಒಂದೇ ಒಂದು ಮಾತಾಡ್ಲಿಲ್ಲ, ನೇರ ಒಳಗೆ ಹೋದ್ಲು.
ಹಾ. ಹ್ಮ್.
ನನ್ನ ಕೈಯಲ್ಲಿ ಏನೋ ತಂದು ಕೊಟ್ಲು.
ಏನು?
ಬಿಡಿಸಿ ನೋಡ್ತೆ, ಮೂರೇ ಮೂರು ಅಕ್ಕಿ ಕಾಳು ಉಂಟು.
ಹ್ಮ್. ಮೂರು.
ಆ ಅದರ ಅರ್ಥ ಅವಳಿಗೆ ಮೂರೇ ಜನ ಅಂತ ಲೆಕ್ಕ ಹಾ ಅಂತ ಯೋಚನೆ ಮಾಡಿ ಅವಳನ್ನೇ ಮದುವೆ ಆಗುವಂತ ಅವಳಲ್ಲಿ ಹೇಳಿ ಹೊರಟೆ.
ಹಾ. ಇದ್ದಿದ್ರಲ್ಲಿ ಅಡ್ಡಿಲ್ಲ. ಹ್ಮ್.
ಆಗ ಅವಳು ಹೇಳಿದ್ಲು,
ಏನಂತೆ?
ಏನೋ ನಿಮ್ಮ ಕೈಯಲ್ಲಿ ಮೂರು ಅಕ್ಕಿ ಕಾಳು ಕೊಟ್ಟೆ, ಬೇಸರ ಮಾಡ್ಕೊಳ್ಬೇಡಿ, ನಿಜವಾಗ್ಲೂ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತ ಆಗಿದ್ರೆ ಒಂದು ಚೀಲ ಅಕ್ಕಿಯೇ ನಿಮ್ಮ ಕೈ ಕೊಡಬೇಕಿತ್ತು, ಅಪ್ಪಯ್ಯ ಅಕ್ಕಿ ಚೀಲ ಮಾರಿದ್ರಿಂದ ಮೂರು ಅಕ್ಕಿ ಕಾಳು ಕೊಟ್ಟೆ ಅಂದ್ಲು.
ಹ್ಮ್. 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 ಹಾ.
ಎಂತ ಅದ್ರ ಅರ್ಥ?
ಅಂದ್ರೆ ಹೌದಲ್ಲ ಮರೆ.
ಅಷ್ಟು ಜನ ಇದ್ದಾರೆ ಅಂತ ಲೆಕ್ಕ. ಎಂತ ಹೌದಲ್ಲ, ಯಾರಿಗೊತ್ತು?
ಹಾ. ಹಾ.
ಆ ಅಕ್ಕಿ ಚೀಲದೊಳಗೆ ನೀವು ಇದ್ರೆ ಯಾರಿಗೊತ್ತು?
ಏ, ಒಂದು ಅಕ್ಕಿ ಚೀಲದಲ್ಲೆಲ್ಲ ನಾವು
ಹಾಗಿತ್ತು ಅಂದ್ರೆ ನಾಲ್ಕೈದು ಚೀಲದೊಳಗಿಲ್ವ ನೀವು?
ಇಲ್ಲೋ ಮತ್ತೆ. ಹಾ.
ಮತ್ತೆ ಇರ್ಲಿ ಬಿಡಿ, ನಮ್ಗೆ ಬೇಕು ಅಂತ ನಾವೇ ಹುಡ್ಕೊಳ್ಳುವ.
ಹಾ.